ಹಲವು ಸವಾಲುಗಳ ನಡುವೆ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ ಸರ್. ಒಂದು ಕಡೆ ಭಾಷೆಯ ಬಳಕೆ ಕ್ಷೀಣ ಆಗ್ತಾ ಇದೆ ಅನ್ನೋ ಒಂದು ಇದಿದೆ, ನೋವಿದೆ. ಕೆಲವೊಂದು ಗಡಿ ವಿಚಾರದಲ್ಲೂ ಕೂಡ ಹಲವಾರು ಇವಿದ್ದಾವೆ, ಕನ್ಫ್ಯೂಷನ್ಸ್ ಇದ್ದಾವೆ. ಇದ್ರ ಬಗ್ಗೆ ತಮ್ಮ ತಾವು ಒಬ್ಬ ಅಧ್ಯಕ್ಷರಾಗಿ ಇದಾಗಿ ಹುದ್ದೆ ಅಲಂಕರಿಸಿದ್ರಿ.
ಕನ್ನಡ ಶೈಕ್ಷಣಿಕವಾಗಿ ಎಲ್ಲಿ ಕಳೆದು ಹೋಗುತ್ತೋ ಆ ರಾಜ್ಯದೊಳಗೆ ಆಡಳಿತ ಭಾಷೆಯಾಗಿಯೂ ಉಳಿಯೋಲ್ಲ, ಅದು ರಾಜ್ಯದ ಭಾಷೆಯಾಗಿಯೂ ಕೂಡ ಉಳಿಯೋಲ್ಲ. ಆ ದೃಷ್ಟಿಯಿಂದ ಶೈಕ್ಷಣಿಕವಾಗಿ ಕನ್ನಡವನ್ನು ಉಳಿಸಬೇಕಾದ, ಬೆಳೆಸಬೇಕಾದ ಜವಾಬ್ದಾರಿ, ಇಚ್ಛಾಶಕ್ತಿ ಸರ್ಕಾರಕ್ಕಿರಬೇಕು. ಇವತ್ತೇನಾಗಿದೆ ಅಂತಂದರೆ, ಶಿಕ್ಷಣ ಖಾಸಗೀಕರಣಕ್ಕೆ ಒಳಗಾದ ರೀತಿಯೊಳಗೆ ಹೆಚ್ಚಿನದಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರದ ಹಿಡಿತ ಇಲ್ಲದೇ ಇರುವುದರ ಪ್ರಯುಕ್ತ ಅಲ್ಲಿ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಶೇಷಾದ್ರಿಪುರಂ ಕಾಲೇಜಂಥ ಕೆಲವು ಶಿಕ್ಷಣ ಸಂಸ್ಥೆಗಳನ್ನು ಬಿಟ್ಟರೆ ಮಿಕ್ಕ ಉದ್ಯಮಶೀಲ ಶಿಕ್ಷಣ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಕನ್ನಡವನ್ನು ಕಡೆಗಣಿಸಿವೆ. ಹಿಂದಿ, ಸಂಸ್ಕೃತ, ಇಂಗ್ಲೀಷ್ ಅಥವಾ ಇನ್ಯಾವುದೇ ವಿದೇಶಿ ಭಾಷೆ ಇವುಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಂತೆ ಕನ್ನಡವನ್ನು ಕಡೆಗಣಿಸಿರೋದ್ರಿಂದಾಗಿ ಇವತ್ತು ಬಹುತೇಕವಾಗಿ ಶಿಕ್ಷಣ ಕ್ಷೇತ್ರದೊಳಗೆ ಕನ್ನಡ ಗೌಣವಾಗ್ತಾ ಇದೆ, ಕಳೆದು ಹೋಗ್ತಾ ಇದೆ. ಈ ಸೆಮಿಸ್ಟರ್ ಸಿಸ್ಟಮ್ ಬಂದ ಮೇಲೆ ಡಿಗ್ರಿ ಕಾಲೇಜುಗಳಲ್ಲಿಯೂ ಕೂಡ ಅಲ್ಲಿ ಕೇವಲ ಎರಡು ಸೆಮಿಸ್ಟರಿಗೆ ಮಾತ್ರ ಕನ್ನಡ ಉಳಿಸ್ಕೊಂಡು ಮಿಕ್ಕ ಸೆಮಿಸ್ಟರ್ಗಳಲ್ಲಿ ಕನ್ನಡ ಇಲ್ಲದ ಹಾಗೆ ಮಾಡುವಂಥ ಒಂದು ಬೆಳವಣಿಗೆಯು ಕೆಟ್ಟ ಬೆಳವಣಿಗೆ ನಡೀತಾ ಇದೆ. ಇದೂ ಕೂಡ ದೊಡ್ಡ ಆತಂಕಕಾರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೂ ಕೂಡ ಕನ್ನಡದ ಅಧೋಗತಿಗೆ ನಮ್ಮ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರಕ್ಕೆ ಹಿಡಿತವಿಲ್ಲದೇ ಇರುವುದೇ ಕಾರಣ ಅನ್ನೋದನ್ನು ನಿರ್ಭಿಡೆಯಿಂದ ಹೇಳ್ತೀನಿ.
ಸರ್, ಇದಕ್ಕೆ ಪರಿಹಾರ ಅಂತಂದ್ರೆ ಏನು ಏನು ಹುಡುಕೋಬೋದು ಸರ್ ನಾವು ನಮ್ಮಲ್ಲಿ?
ಕನ್ನಡವನ್ನು ತ್ರಿಭಾಷಾ ಸೂತ್ರದಿಂದ ಉಳಿಸಬೇಕಾಗಿದೆ. ದ್ವಿಭಾಷಾ ನೀತಿ ನಮ್ಮ ರಾಜ್ಯಕ್ಕೆ ಸಾಕು. ಅದರಲ್ಲಿಯೂ ಕೂಡ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಕಡ್ಡಾಯಗೊಳಿಸಲೇಬೇಕು. ನಮ್ಮಲ್ಲಿ ಮಾತೃಭಾಷೆ ಎನ್ನುವುದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪದೇ ಪದೇ ಬಳಸ್ತಾ ಇದ್ದೇವೆ. ಯಾಕೆ ಅಂತಂದರೆ ಮಾತೃಭಾಷೆ ಅಂತನ್ನೋದು ರಾಜ್ಯ ಭಾಷೆ ಆಗಬೇಕು, ಪ್ರಾದೇಶಿಕ ಭಾಷೆ ಆಗಬೇಕು, ಪರಿಸರ ಭಾಷೆ ಆಗಬೇಕು. ಈ ಅರ್ಥದೊಳಗೆ ಮಾತ್ರ ನಾವು ಭಾಷೆಯನ್ನು ನಮ್ಮ ರಾಜ್ಯದೊಳಗೆ ಅಥವಾ ಯಾವುದೇ ನಮ್ಮ ದೇಶದೊಳಗಿರುವ ಪ್ರಾದೇಶಿಕ ರಾಜ್ಯಗಳೇನಿದ್ದಾವೆ ಆ ಪ್ರಾದೇಶಿಕ ಭಾಷೆಗಳ ನೆಲೆಯೊಳಗೆ ಬಳಕೆಯಾದಾಗ ಮಾತ್ರ ಪ್ರಾದೇಶಿಕ ಭಾಷೆಗಳು ಉಳಿತವೆ, ಒಕ್ಕೂಟ ವ್ಯವಸ್ಥೆ ಉಳಿಯುತ್ತೆ. ಇಲ್ಲದೆ ಹೋದರೆ ಒಂದು ಭಾಷೆಯ ಆಕ್ರಮಣ ಇಡೀ ರಾಜ್ಯದ ಎಲ್ಲ ರಾಜ್ಯಗಳ ಮೇಲೂ ಕೂಡ ನಡೆದ ರೀತಿಯೊಳಗೆ ಆಯಾ ರಾಜ್ಯದ ಜನ ಆಯಾ ಪ್ರದೇಶಗಳಲ್ಲಿಯೇ ಎರಡನೆಯ ದರ್ಜೆಯ ಪ್ರಜೆಗಳಾಗ್ತಕ್ಕಂಥ ದುರಂತ ದುಸ್ಥಿತಿ ಬೆಳವಣಿಗೆ ಕಾಣ್ತಾ ಇದೆ. ಇದು ಬಹಳ ಕೆಟ್ಟ ವಾತಾವರಣ.
Thank you, ಧನ್ಯವಾದಗಳು ಸರ್.
ಸರ್, ನೀವು ಎನ್ ಇ ಪಿ ಬಂದಾಗ, ದೇಶದಲ್ಲಿ ನಮ್ಮ ಕರ್ನಾಟಕ ಬಂದಾಗ ಕನ್ನಡವನ್ನು ಗೌಣ ಮಾಡಬೇಕಂತ ಹೊರಟಿದ್ರಿ. ತಾವಾಗಿ ನೀವು ಆಗಲೇ ಹೇಳ್ದಾಗೆ ಎರಡನೇ ಸೆಮಿಸ್ಟರ್ವರೆಗೂ ಮಾತ್ರ ಕನ್ನಡ ಇರಲಿ ಅಂತ ಹೇಳ್ತಿದ್ರು. ಆದರೆ ನೀವು ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಿ ಡಿಗ್ರಿ ಪದವಿ ಕಾಲೇಜುಗಳಲ್ಲಿ ಕನ್ನಡ ಭಾಷೆಯನ್ನು ನಾಲ್ಕು ಸೆಮಿಸ್ಟರ್ಗಳಲ್ಲಿ ಉಳಿಸ್ಕೊಳ್ಳಿಕ್ಕೆ ನಿಮ್ಮ ಪ್ರಯತ್ನ ಅವತ್ತಾಗಿದ್ದರಿಂದ ಇವತ್ತು ನಾನು ಒಬ್ಬ ಕನ್ನಡ ಪ್ರೊಫೆಸರಾಗಿ ಹೇಳ್ತಾ ಇದ್ದೀನಿ, ಇವತ್ತು ಉಳ್ಕೊಂಡಿದೆ. ಅದಕ್ಕೆ ನಿಮಗೆ ನಮ್ಮ ಎಲ್ಲ ಕನ್ನಡ ಮೇಷ್ಟ್ರುಗಳ ಪರವಾಗಿ ಅಭಿನಂದನೆಗಳು ಸರ್ ತಮಗೆ.
Thank you thank you. ಒಂದು, ಇವತ್ತು ಎಲ್ಲ ಕಾಲೇಜುಗಳಲ್ಲಿಯೂ ಕೂಡ ನಾಲ್ಕು ಸೆಮಿಸ್ಟರ್ಗಳಲ್ಲಿ ಕನ್ನಡ ಇಲ್ಲ. ಇದು ಕೆಟ್ಟ ಬೆಳವಣಿಗೆ. ಅದಕ್ಕೋಸ್ಕರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕರ್ತವ್ಯ ಈ ನಾಲ್ಕು ಸೆಮಿಸ್ಟರ್ಗಳಲ್ಲಿ ಕನ್ನಡವನ್ನು ಉನ್ನತ ಶಿಕ್ಷಣದ ಮಟ್ಟದಲ್ಲಿ ಉಳಿಸಬೇಕು. ಅದಕ್ಕೆ ಸರ್ಕಾರದ ಕಡೆಯಿಂದ ಒತ್ತಡ ಹಾಕಬೇಕು. ಹಾಗಾದಾಗ ಮಾತ್ರ ಖಂಡಿ ಖಂಡಿತ.
ಕಡ್ಡಾಯಗೊಳಿಸಿದರೆ ಒಳ್ಳೆಯದು ಅಂತ. ಧನ್ಯವಾದಗಳು ಸರ್.